Hello friends, welcome to Geetha ಸಂಸಾರ ಸಂತೆ. ಹಂಡ್ರೆಡ್ ಪರ್ಸೆಂಟಾಗಿ ನಿಮ್ಮ ಸ್ಕಿನ್ನನ್ನು ಗ್ಲಾಸ್ ಸ್ಕಿನ್ನಾಗಿ ಮಾಡುವಂಥ ನ್ಯಾಚುರಲ್ ಆದಂಥ ಹೋಮ್ ರೆಮಿಡೀಸನ್ನು ಯೂಸ್ ಮಾಡಿ ಸ್ಕಿನ್ನನ್ನು ಹೊಳೆಯುವಂತೆ ಪಳ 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 ಹೊಳೆಯುತ್ತೆ ಆ ರೀತಿ ಮಾಡುವಂಥ ಒಂದು ಹೋಮ್ ರೆಮಿಡಿ ನಿಮಗೆ ಹೇಳ್ತೀನಿ. ತುಂಬಾ ಸಿಂಪಲ್, ತುಂಬಾ ಸೂಪರಾಗಿ ನಿಮ್ಮ ಮನೇಲಿರುವಂತಹ ನ್ಯಾಚುರಲ್ ಆದಂಥ ಪದಾರ್ಥವನ್ನು ಬಳಸಿ ನಿಮ್ಮ ಸ್ಕಿನ್ನನ್ನು ಪಳಪಳ ಅಂತ ಹೊಳೆಯುವ ಹಾಗೆ ಮಾಡ್ಬೋದು. ನೀವು ಅಂದ್ಕೊಳ್ಬೋದು ಇದು ಸಾಧ್ಯ ಇಲ್ಲ, ಬ್ಯೂಟಿ ಪಾರ್ಲರಲ್ಲಿ ಮಾತ್ರ ನಾವು ಗ್ಲಾಸ್ ಸ್ಕಿನ್ನನ್ನು ಪಡಿಬೋದು, ಅಲ್ಲಿ ಅವರು ಅದು ಇದು ಎಲ್ಲ ಕೆಮಿಕಲ್ ಹಾಕ್ಬಿಟ್ಟು ನಮ್ಮ ಸ್ಕಿನ್ನನ್ನು ಒಂದು ದಿನದ ಮಟ್ಟಿಗೆ ಗ್ಲಾಸ್ ಸ್ಕಿನ್ನಾಗಿ ಅಂದರೆ ಪಳಪಳ ಹೊಳೆಯೋ ರೀತಿ ಮಾಡ್ತಾರೆ. ಆದರೆ ಮುಂದೆ ಇದರಿಂದ ಸೈಡ್ ಎಫೆಕ್ಟ್ ಆಗ್ಬೋದಾ ಅಂತ ನೀವು ಕೇಳ್ಬೋದು. ಹಂಡ್ರೆಡ್ ಪರ್ಸೆಂಟ್ ಸೈಡ್ ಎಫೆಕ್ಟ್ ಆಗುತ್ತೆ. ಆದರೆ ನಾವು ಮನೇಲಿರೋ ಪದಾರ್ಥಗಳನ್ನು ಬಳಸಿ ನಮ್ಮ ಸ್ಕಿನ್ನನ್ನು ಗ್ಲಾಸಾಗಿ ನಾವು ಮಾರ್ಪಾಡು ಮಾಡ್ಕೋಬೋದು. ನಮ್ಮ ಸ್ಕಿನ್ನನ್ನು ಅದರಲ್ಲೂ ಈ ಬೇಸಿಗೆಯಲ್ಲಿ ನಮ್ಮ ಸ್ಕಿನ್ನನ್ನು ಹೊಳಪಾಗಿ, ನಮ್ಮ ಸ್ಕಿನ್ನನ್ನು ಒಂದು ಸ್ಮೂತಾಗಿ, ಸಾಫ್ಟಾಗಿ, ಸಪ್ಪಲಾಗಿ ಇಟ್ಕೋಬೇಕು ಅಂದರೆ ಈ ರೀತಿಯ ಮನೆಮದ್ದು ಮಾಡೋದ್ರಿಂದ ಪರ್ಮನೆಂಟಾಗಿ ನಮ್ಮ ಸ್ಕಿನ್ನನ್ನು ನಾವು ಒಂದು ಹೆಲ್ದಿಯಾಗಿ ಇಟ್ಕೋಬೋದು. ಅದರಲ್ಲೂ ಈ ಸಮ್ಮರ್ ಸೀಸನಲ್ಲಿ ಟ್ಯಾನ್ ಆಗೋದು ಜಾಸ್ತಿ ಇರುತ್ತೆ, ಒನ್ ಲೇಯರ್ ಬ್ಲ್ಯಾಕ್ ಆಗಿರುತ್ತೆ. ಇದನ್ನೆಲ್ಲ ರಿಮೂವ್ ಮಾಡುವಂಥ ಇವತ್ತು ಹೋಮ್ ರೆಮಿಡಿ ಹೇಗೆ ಮಾಡೋದು, ಗ್ಲಾಸ್ ಸ್ಕಿನ್ನನ್ನು ಹೇಗೆ ನಾವು ಮನೇಲೇ ಪಡಿಬೋದು ಅನ್ನೋದನ್ನು ನೋಡೋಣ. ಅದಕ್ಕೂ ಮೊದಲು ಹೊಸಬ್ರು ಯಾರು ನನ್ನ ಚಾನಲ್ನ ವೀಕ್ಷಣೆ ಮಾಡ್ತಿದ್ರೆ ಅವರಿಗೆ ನಾನು ವೆಲ್ಕಮನ್ನು ಕೋರ್ತೀನಿ. ಮತ್ತು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಇವಾಗಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿ ಒಂದು ಬೆಲ್ ಐಕನ್ ಇದೆ, ಅದನ್ನು ಪ್ರೆಸ್ ಮಾಡಿ. ಯಾಕಂದರೆ ನಾನು ರಿಲೀಸ್ ಮಾಡಿದಂಥ ಹೊಸ ಹೊಸ ವೀಡಿಯೋಗಳ ನೋಟಿಫಿಕೇಶನ್ ನಿಮಗೆ ಫಸ್ಟ್ ತಲುಪತ್ತೆ. ಇವಾಗ ನಾವು ಫಟಾಫಟ್ ಅಂತ ಈ ರೆಮಿಡಿ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಫಸ್ಟ್ ನಾನಿಲ್ಲಿ ಕಡಲೆ ಹಿಟ್ಟನ್ನು ತೊಗೊಂಡಿದ್ದೀನಿ. ಕಡಲೆ ಹಿಟ್ಟು ಮೇಯ್ನಾಗಿ ನಮ್ಮ ಸ್ಕಿನ್ನನ್ನು ಬ್ಲೀಚಿಂಗ್ ಮಾಡುವಂಥ ಏಜೆಂಟ್ ಅಂತಲೇ ಹೇಳ್ಬೋದು. ಜೊತೆಗೆ ನಮ್ಮ ಸ್ಕಿನ್ನಲ್ಲಿರುವಂಥ ಸಿಬಮನ್ನು ರಿಮೂವ್ ಮಾಡುತ್ತೆ, ಕೊಳೆಯನ್ನು, ಡಸ್ಟನ್ನು ರಿಮೂವ್ ಮಾಡಲಿಕ್ಕೆ ಇದು ತುಂಬಾ ಉಪಯುಕ್ತವಾದಂಥ ಇಂಗ್ರೀಡಿಯೆಂಟ್ಸ್ ಅಂತ ಹೇಳ್ಬೋದು. ಇದು ನಮ್ಮ ಸ್ಕಿನ್ನಲ್ಲಿರುವಂಥ ಡೆಡ್ ಸ್ಕಿನ್ನನ್ನು ರಿಮೂವ್ ಮಾಡಿಬಿಟ್ಟು ನಮ್ಮ ಸ್ಕಿನ್ನನ್ನು ಬ್ರೈಟನ್ ಮಾಡುತ್ತೆ. ನಮ್ಮ ಫೇಸಲ್ಲಿ ಯಾವುದೇ ರೀತಿಯ ಆಯಿಲ್ ಕಂಟೆಂಟ್ ಇದ್ರೂ ಸಹಿತ ಅದನ್ನು ಅಬ್ಸರ್ವ್ ಮಾಡಿಬಿಟ್ಟು ನಮ್ಮ ಫೇಸನ್ನು ಕ್ಲೆನ್ಸ್ ಮಾಡುತ್ತೆ. ಮತ್ತು ನಮ್ಮ ಫೇಸಲ್ಲಿರುವ ಓಪನ್ ಪೋರ್ಸಲ್ಲಿ ಡೀಪಾಗಿ ಕೊಳೆ, ಡಸ್ಟ್ ಎಲ್ಲ ಸೇರ್ಕೊಂಡಿರುತ್ತೆ, ಅದನ್ನು ರಿಮೂವ್ ಮಾಡಿ ಪೋರ್ಸನ್ನು ಹೀಲ್ ಮಾಡಿ ಶ್ರಿಂಕ್ ಮಾಡುತ್ತೆ. ಇಲ್ಲಿ ನಾನು ಒಂದು ಸ್ಪೂನ್ ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ನೀವು ನೆಕ್ಕಿಗೆಲ್ಲ ಅಪ್ಲೈ ಮಾಡಿದ್ರೆ ಇನ್ನೂ ಒಂದು ಸ್ಪೂನ್ ಜಾಸ್ತಿ ಕಡಲೆ ಹಿಟ್ಟನ್ನು ಹಾಕ್ಕೋಬೋದು. ನೆಕ್ಸ್ಟ್ ಇಲ್ಲಿ ನಾನು ಅರಿಶಿಣದ ಪುಡಿಯನ್ನು ತೊಗೊಂಡಿದ್ದೀನಿ. ನಾನಿಲ್ಲಿ ವೈಲ್ಡ್ ಟರ್ಮರಿಕ್ ಅರಿಶಿನ ಪೌಡರ್, ಇದು ಕಲರ್ ಇರಲ್ಲ, ಪ್ಯೂರ್ ಆಗಿರುತ್ತೆ. ನೀವು ಕಸ್ತೂರಿ ಅರಿಶಿನ ಅಂತ ಬರುತ್ತಲ್ಲ, ಅದನ್ನು ಬೇಕಾದರೆ ತೊಗೋಬೋದು. ಇಲ್ಲ ನಿಮ್ಮ ಅದು ಯಾವುದೂ ಇಲ್ಲ ಅಂದರೆ ನಿಮ್ಮ ಮನೆಯಲ್ಲಿ ಅಡುಗೆಗೆ ಉಪಯೋಗಿಸ್ತೀರಲ್ಲ ಅದೇ ಅರಿಶಿನ ಪುಡಿಯನ್ನು ಒಂದು ಕಾಲು ಸ್ಪೂನಷ್ಟು ನೀವು ತೊಗೊಳ್ಳಿ. ಈ ಅರಿಶಿನ ಪುಡಿ ಸ್ವಲ್ಪ ಕಲರ್ ಇರೋದಿಲ್ಲ, ಯಾಕಂದರೆ ಕೆಲವರು ವೈಟ್ ಆಗಿರ್ತಾರಲ್ಲ, ಅವರಿಗೆ ಅರಿಶಿನ ಪುಡಿ ಹಾಕಿದಾಗ ಮುಖದಲ್ಲಿ ಹಳದಿ ಹಾಗೆ ಕಾಣಿಸ್ತಾ ಇರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಲೈಟ್ ಕಲರ್ ಇದ್ದರೆ ಅವರಿಗೆ ಈ ಅರಿಶಿನ ಪುಡಿ ಸೂಟ್ ಆಗುತ್ತೆ. ಅಂದರೆ ಅರಿಶಿನ ತುಂಬ ಇನ್ನೂ ಕಲರನ್ನು ಕೊಡುತ್ತೆ. ಹಾಗಾಗಿ ನೀವು ಮನೇಲಿರುವಂಥ ಪ್ಯೂರ್ ಅರಿಶಿನ ಪುಡಿ ಉಪಯೋಗಿಸ್ಬೋದು, ಇಲ್ಲಾಂದರೆ ನಿಮಗೆ ಅವೈಲೇಬಲ್ ಇದ್ದರೆ ಈ ವೈಲ್ಡ್ ಟರ್ಮರಿಕ್ ಬೇಕಾದರೆ ಉಪಯೋಗಿಸ್ಬೋದು. ಇದರ ವೈಲ್ಡ್ ಟರ್ಮರಿಕ್ ಅರಿಶಿನ ಪುಡಿ ಬೇಕು ಅಂದರೆ ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಇಲ್ಲ ನಿಮ್ಮ ಊರ ಕಡೆ ಯಾವ್ದಾದ್ರು ಅಂಗಡಿಲಿ ಸಿಕ್ಕರೆ ಅದನ್ನೇ ಯೂಸ್ ಮಾಡ್ಕೊಬೋದು. ಟರ್ಮರಿಕ್ ಅಥವಾ ಅರಿಶಿನ ಪುಡಿ ಬಗ್ಗೆ ನಾವೇನು ಹೇಳೋ ಅವಶ್ಯಕತೆ ಏನಿಲ್ಲ, ಎಲ್ಲರಿಗೂ ಗೊತ್ತಿದೆ.
ಸಾಂಪ್ರದಾಯಿಕವಾಗಿ ಎಷ್ಟೋ ಹಳೆಯ ಕಾಲದಿಂದನೂ ಅರಿಶಿನ ಪುಡಿಯನ್ನು ನಮ್ಮ ಸೌಂದರ್ಯಕ್ಕೆ, ನಮ್ಮ ಫೇಸಿಗೆ, ಇದನ್ನು ನಮ್ಮ ಇಡೀ ಬಾಡಿಗೂ ಅಪ್ಲೈ ಮಾಡ್ತೀವಿ. ಯಾಕಂದರೆ ಫೇಸನ್ನು ವೈಟ್ ಮಾಡುತ್ತೆ, ಮತ್ತು ಫೇಸಲ್ಲಿ ಯಾವುದೇ ರೀತಿಯ ಡಾರ್ಕ್ ಸ್ಪಾಟ್ಸ್ ಇದ್ದರೆ, ಆ್ಯಕ್ನೆ ಪ್ರಾಬ್ಲಮ್ ಇದ್ದರೆ, ಭಂಗಿದ್ರೆ, ಪಿಗ್ಮೆಂಟೇಷನ್ ಅಂತೀವಲ್ಲ ಅದಿದ್ರೂ ಸಹಿತ ಅದನ್ನು ಲೈಟಾಗಿ ಮಾಡುತ್ತೆ. ನೆಕ್ಸ್ಟ್ ನಾವು ಥರ್ಡ್ ಇಂಗ್ರೀಡಿಯೆಂಟ್ಸ್ ಆಗಿ ನಾವು ಹನಿಯನ್ನು ತಗೊಳ್ತಾ ಇದ್ದೀವಿ. ಹನಿ ನಮ್ಮ ಸ್ಕಿನ್ನನ್ನು ಮಾಯ್ಶ್ಚರ್ ಮಾಡುತ್ತೆ. ನಮ್ಮ ಸ್ಕಿನ್ನಲ್ಲಿ ರಿಂಕಲ್ಸ್ ಆಗ್ತಿದ್ರೆ ಅದನ್ನು ರಿಮೂವ್ ಮಾಡಿಬಿಟ್ಟು ನಮ್ಮ ಏಜನ್ನು ತಡೆ ಹಿಡಿಯುತ್ತೆ. ಜೊತೆಗೆ ನಮ್ಮ ಸ್ಕಿನ್ನಲ್ಲಿ ಯಾವುದೇ ರೀತಿ ಇನ್ಫೆಕ್ಷನ್ ಆಗ್ತಾಯಿದ್ರೆ, ಬ್ಯಾಕ್ಟೀರಿಯಾಗಳಿದ್ರೆ ಅದನ್ನು ನಾಶ ಮಾಡುತ್ತೆ. ಜೊತೆಗೆ ಇದು ತುಂಬಾ ನ್ಯೂಟ್ರಿಯೆಂಟ್ಸಿಂದ ಕೂಡಿದೆ. ನಮ್ಮ ಫೇಸಿಗೆ ಬೇಕಾದಂಥ ಹಲವಾರು ನ್ಯೂಟ್ರಿಯೆಂಟ್ಸ್ಗಳಿರುತ್ತೆ ಈ ಹನಿಲಿ. ಅದು ನಮ್ಮ ಸ್ಕಿನ್ನನ್ನು ತುಂಬಾ ಹೆಲ್ದಿಯಾಗಿರಲಿಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಇದರಲ್ಲಿ ನ್ಯೂಟ್ರಿಯೆಂಟ್ಸ್ ಜೊತೆಗೆ ಆ್ಯಂಟಿ ಆಕ್ಸಿಡೆಂಟ್ಸ್ಗಳು ಮತ್ತು ಹೀಲಿಂಗ್ ಕಾಂಪೌಂಡ್ಸ್ಗಳು ಇದೆ. ಇದು ನಮ್ಮ ಫೇಸಲ್ಲಿರುವಂತಹ ಬ್ಲ್ಯಾಕ್ ಡಾಟ್ಸ್ಗಳಾಗಿರಲಿ, ಇಲ್ಲ ಓಪನ್ ಪೋರ್ಸ್ ಆಗಿದ್ರು ಸಹಿತ ಅದರಲ್ಲಿರುವಂತಹ ಕೊಳೆಯನ್ನು ಮತ್ತು ಯಾವುದೇ ರೀತಿಯ ಇನ್ಫೆಕ್ಷನ್ ಆಗಿದ್ರು ಸಹಿತ ಅದನ್ನು ರಿಮೂವ್ ಮಾಡುತ್ತೆ. ಪಿಗ್ಮೆಂಟೇಷನನ್ನು ಕಡಿಮೆ ಮಾಡುತ್ತೆ. ಮತ್ತು ಪಿಂಪಲಲ್ಲಿ ಒಂಥರ ಪಿಂಪಲ್ ಸ್ಪ್ರೆಡ್ ಆಗ್ತಾ ಇರುತ್ತೆ, ಅದರಲ್ಲಿರುವಂತಹ ಇನ್ಫೆಕ್ಷನ್ ಆಗ್ತಾ ಇರುತ್ತೆ, ಅದನ್ನು ಸಹಿತ ಕಡಿಮೆ ಮಾಡುವಂಥ ಗುಣ ಈ ಹನಿಗಿದೆ. ಈ ರೀತಿ ಯಾವುದೇ ರೀತಿಯ ಸ್ಕಿನ್ ರಿಲೇಟೆಡ್ ಪ್ರಾಬ್ಲಮ್ಸ್ ಇದ್ರೂ ಸಹಿತ ಅದನ್ನೆಲ್ಲ ಕಡಿಮೆ ಮಾಡಿಬಿಟ್ಟು ಸ್ಕಿನ್ನನ್ನು ಗ್ಲೋಯಿಂಗ್ ಆಗಿ ಮಾಡುತ್ತೆ, ಶೈನಿಂಗ್ ಆಗಿ ಮಾಡುತ್ತೆ. ಇನ್ನು ನೆಕ್ಸ್ಟ್ ನಾವು ಮೊಸರನ್ನ ತಗೊಳ್ಳೋಣ. ಇದಂತೂ ನಮ್ಮ ಸ್ಕಿನ್ನಿಗೆ ತುಂಬಾ ಒಳ್ಳೆಯದು. ಅದರಲ್ಲೂ ಯಾರಿಗೆ ಡ್ರೈ ಸ್ಕಿನ್ ಇದೆ, ನಾರ್ಮಲ್ ಸ್ಕಿನ್ ಅವರಿಗೆ ಮೊಸರು ತುಂಬಾ ಒಳ್ಳೆಯದು. ಕೆನೆ ತೆಗೆದಂಥ ಮೊಸರು ಇದ್ದರೆ ಸಹಿತ ಆಯಿಲಿ ಸ್ಕಿನ್ ಅವ್ರಿಗೂ ತುಂಬಾ ಒಳ್ಳೆಯದು. ಮೊಸರನ್ನ ನಾವು ಅಪ್ಲೈ ಮಾಡ್ತಾ ಬಂದರೆ ನಮ್ಮ ಸ್ಕಿನ್ನನ್ನು ಹೈಡ್ರೇಟ್ ಮಾಡುತ್ತೆ ಮತ್ತು ನಮ್ಮ ಸ್ಕಿನ್ನನ್ನು ಮಾಯ್ಶ್ಚರ್ ಆಗಿರಲು ಇದು ಹೆಲ್ಪ್ ಮಾಡುತ್ತೆ. ಈ ಬೇಸಿಗೆ ಕಾಲದಂತೂ ನಮ್ಮ ಮುಖ ಕೂಲ್ ಕೂಲ್ ಆಗಿರಬೇಕು, ತಣ್ಣಗಿರಬೇಕು ಅಂದರೆ ಮೊಸರಂತೂ ತುಂಬಾ ಒಳ್ಳೆಯದು. ಇವಾಗ ನಾವು ಒಂದು ಸ್ಪೂನ್ ಮೊಸರನ್ನ ಹಾಕ್ಕೊಳ್ತಾ ಇದ್ದೀವಿ. ನೀವು ಅಂದರೆ ಇದಕ್ಕೆ ಎಷ್ಟು ಬೇಕೋ ಅಷ್ಟು, ನಾವು ಮಿಕ್ಸ್ ಮಾಡಲಿಕ್ಕೆ ಎಷ್ಟು ಬೇಕೋ ಅಷ್ಟು ಮೊಸರನ್ನ ಹಾಕೊಳ್ಳೋಣ. ನೋಡಿ, ಇವಾಗ ಸಾಕಾಗ್ತಾ ಇಲ್ಲ, ಇನ್ನೊಂದು ಸ್ಪೂನನ್ನು ಹಾಕೋಣ. ಈ ಬೇಸಿಗೆ ಕಾಲದಲ್ಲಿ ಸ್ವಲ್ಪ ನೀರಿದ್ರೂ ಸಹಿತ ನಮ್ಮ ಮುಖ ಅದನ್ನು ಡ್ರೈ ಆಗಿರುತ್ತಲ್ಲ, ನಮ್ಮ ಫೇಸು ಅದನ್ನು ಅಬ್ಸರ್ವ್ ಮಾಡುತ್ತೆ. ಮತ್ತು ನೀರಿದ್ರೂ ಸಹಿತ ನಮ್ಮ ಫೇಸು ಅದನ್ನು ಎಳ್ಕೊಳುತ್ತೆ ಅಂತ ಹೇಳ್ತೀವಲ್ಲ, ಆ ರೀತಿ ಆಗುತ್ತೆ. ಇನ್ನೊಂದು ಮುಖ್ಯ ಮೊಸರಿನಿಂದ ಅಂತಂದರೆ ನಮ್ಮ ಸ್ಕಿನ್ ಎಲಾಸ್ಟಿಸಿಟಿನ ಇಂಪ್ರೂವ್ ಮಾಡುತ್ತೆ. ಅಂದರೆ ನಮ್ಮ ಫೇಸಲ್ಲಿ ರಿಂಕಲ್ಸ್ ಆಗುವುದನ್ನು ಕಡಿಮೆ ಮಾಡುತ್ತೆ. ಜೊತೆಗೆ ನಮ್ಮ ಫೇಸಲ್ಲಿ ಯಾವುದೇ ರೀತಿಯ ಡಾರ್ಕ್ ಸ್ಪಾಟ್ಸ್ಗಳು, ಪಿಗ್ಮೆಂಟೇಷನ್ ಆಗಿದ್ರು ಸಹಿತ ಈ ಬಿಸಿಲಲ್ಲಿ ಒಂಥರ ಬ್ಲ್ಯಾಕ್ ಆಗಿರುತ್ತಲ್ಲ ಫೇಸು, ಅದನ್ನೆಲ್ಲ ಕಡಿಮೆ ಮಾಡುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇಲ್ಲಿ ನಾವು ನಾಲ್ಕು ಥರದ ಇಂಗ್ರೀಡಿಯೆಂಟ್ಸನ್ನು ಹಾಕಿದ್ದೀವಿ. ಇದನ್ನು ಚೆನ್ನಾಗಿ ಒಂದು ನಿಮಿಷ ನಾವು ಮಿಕ್ಸ್ ಮಾಡಬೇಕು. ಈ ರೀತಿ ಕನ್ಸಿಸ್ಟೆನ್ಸಿಗೆ ಬರುತ್ತೆ. ಇದನ್ನು ಹೇಗೆ ಅಪ್ಲೈ ಮಾಡೋದು ಅಂತ ನಿಮಗೆ ಇವಾಗ ಹೇಳ್ತೀನಿ. ಇವಾಗ ನಮ್ಮ ಫೇಸನ್ನು ನಾವು ಚೆನ್ನಾಗೇ ಕ್ಲೀನ್ ಮಾಡ್ಕೋಬೇಕು. ಸೋಪ್ ಆದರೂ ಹಾಕಿ, ಇಲ್ಲ ಯಾವುದೇ ರೀತಿಯ ಮೈಲ್ಡ್ ಆದಂಥ ನೀವು ಫೇಸ್ ವಾಶ್ಗಳನ್ನು ಯೂಸ್ ಮಾಡ್ತೀರಲ್ಲ, ಬಟ್ ಒಂದು ಎರಡು ಮೂರು ಸಲ ಚೆನ್ನಾಗಿ ನೀವು ತೊಳ್ಕೊಂಬನ್ನಿ. ಯಾವುದೇ ರೀತಿಯ ಡಸ್ಟ್ ಇರಬಾರ್ದು, ಕೊಳೆ ಎಲ್ಲ ರಿಮೂವ್ ಆಗಬೇಕು. ಆ ರೀತಿ ನೀವು ತೊಳ್ಕೊಂಬರ್ಬೇಕು. ಈ ಮೂಗಿನ ಸಂಧಿ ಹತ್ರ ಎಲ್ಲ ಒಂದು ಸ್ವಲ್ಪ ಕೊಳೆ ಕೂತಿರುತ್ತಲ್ಲ, ಅದೆಲ್ಲ ನೀಟಾಗಿ ಸ್ವಲ್ಪ ತಿಕ್ಕಿ ತೊಳ್ಕೊಂಡು ಬನ್ನಿ. ನೀಟಾಗಿ ತೊಳ್ಕೊಂಬಂದ್ಮೇಲೆ ಫಸ್ಟ್ ಇವಾಗ ನಾವು ನಮ್ಮ ಫೇಸನ್ನು ಕ್ಲೆನ್ಸಿಂಗ್ ಮಾಡಬೇಕು. ಅದಕ್ಕೋಸ್ಕರ ಒಂದು ಕಾಟನ್ ಪ್ಯಾಡನ್ನು ತೊಗೊಂಡಿದ್ದೀನಿ. ಅದಿಲ್ಲ ಅಂದರೆ ಹತ್ತಿನಾರು ತೊಗೊಳ್ಳಿ, ಇಲ್ಲ ನಿಮ್ಮ ಕೈಯಿಂದಾದರೂ ಬೇಕಾದರೆ ಮಾಡ್ಕೋಬೋದು. ರಾ ಮಿಲ್ಕ್ ಇದ್ದರೆ ತುಂಬ ಒಳ್ಳೆಯದು, ಅದಿಲ್ಲ ಅಂದರೆ ಕಾಸಿದಂಥ ಹಾಲಾದರೂ ಪರವಾಗಿಲ್ಲ, ಕ್ಲೀನಾಗಿ ನಾವು ನಮ್ಮ ಫೇಸನ್ನು ಕ್ಲೆನ್ಸ್ ಮಾಡಬೇಕು. ಅದಕ್ಕೋಸ್ಕರ ನೀಟಾಗಿ ನಾವು ಹಾಲಿನಿಂದ ನಮ್ಮ ಫೇಸನ್ನು ಒಂದು ಸಲ ನೋಡಿ ಈ ರೀತಿ ಒಂದು ಸ್ವಲ್ಪ ಪ್ರೆಸ್ ಮಾಡಿ ಮಸಾಜ್ ಮಾಡಿದವ್ರ ಥರ ಸ್ವಲ್ಪ ನಾವು ಹಾಲನ್ನು ನಮ್ಮ ಫೇಸಿಗೆ ಅಪ್ಲೈ ಮಾಡಿದಾಗ ನಮ್ಮ ಮುಖದಲ್ಲಿರುವ ಕೊಳೆಯೆಲ್ಲ ರಿಮೂವ್ ಆಗುತ್ತೆ. ಅಂದರೆ ಡಸ್ಟೆಲ್ಲ ಒಳಗೆ ಕೂತಿರುತ್ತಲ್ಲ, ಅದೆಲ್ಲ ರಿಮೂವ್ ಆಗ್ತಾ ಬರುತ್ತೆ, ಕ್ಲೆನ್ಸ್ ಆಗುತ್ತೆ. ಅದಕ್ಕೋಸ್ಕರ ನೀವು ಈ ಮೂಗಿನ ಅಕ್ಕಪಕ್ಕ ಮತ್ತು ಈ ತುಟಿಯ ಕೆಳಗಡೆ ಎಲ್ಲ ನೀಟಾಗಿ ನೀವು ಹಾಲಿನಿಂದ ಕ್ಲೆನ್ಸ್ ಮಾಡಿ ನೋಡಿ ಈ ಥರ. ನೆಕ್ಸ್ಟ್ ನಾವು ತಯಾರಿಸಿಟ್ಟಿರ್ತೀವಲ್ಲ ಆ ಪ್ಯಾಕನ್ನು ಇವಾಗ ನಮ್ಮ ಫೇಸಿಗೆ ಅಪ್ಲೈ ಮಾಡೋಣ. ಹೇಗೆ ಅಪ್ಲೈ ಮಾಡೋದು ಅಂದರೆ ಸೊ ಸ್ವಲ್ಪ ನೋಡಿ ಈ ರೀತಿ ತೊಗೊಂಡು ನಾವು ಮಸಾಜ್ ಮಾಡಿದವ್ರ ಥರ ನಮ್ಮ ಫೇಸಿಗೆ ಅಪ್ಲೈ ಮಾಡಬೇಕು. ನೋಡಿ ಈ ರೀತಿ ಈ ರೀತಿ ಅಪ್ಲೈ ಮಾಡೋದ್ರಿಂದ ನಮ್ಮ ಫೇಸಲ್ಲಿ ಯಾವುದೇ ರೀತಿಯ ಡಾರ್ಕ್ ಸ್ಪಾಟ್ಸ್ಗಳಿದ್ದರೆ, ಅದರಲ್ಲೂ ಈ ಸಮ್ಮರ್ ಸೀಸನಲ್ಲಿ ಫೇಸಲ್ಲಿ ಒಂದು ಲೇಯರ್ ಬ್ಲ್ಯಾಕ್ ಆದಂಗೆ ಆಗಿರುತ್ತೆ, ಅಂದರೆ ಒಂಥರ ಎಣ್ಣೆಗಪ್ಪು ಕಲರ್ ಆಗಿರುತ್ತೆ. ಪಿಗ್ಮೆಂಟೇಷನ್ ಇದ್ದವರು ಸಹಿತ ಜೆಂಟಲ್ಲಾಗಿ ಮಸಾಜ್ ಮಾಡಬೇಕು. ಒಂದು ನಿಮಿಷ ಅದೇ ಜಾಗದಲ್ಲಿ ನೀವು ಎರಡು ಕೆನ್ನೆಗಳೆಲ್ಲ ಮೇಲೆ ಮೂಗಿನ ಮೇಲೆಲ್ಲ ಮಸಾಜ್ ಮಾಡೋದ್ರ ಥರ ಅಪ್ಲೈ ಮಾಡಬೇಕು, ಮಸಾಜ್ ಮಾಡ್ಕೋಬೇಕು. ಯಾರಿಗೆ ಪಿಂಪಲ್ಸ್ ಆಗಿದೆ, ಅದು ಸ್ಪ್ರೆಡ್ ಆಗಿದೆ, ಇಲ್ಲ ಕೆಂಪು ಇಚ್ಚಿಂಗ್ ಆಗ್ತಾ ಇರುತ್ತೆ, ಯಾವುದೇ ರೀತಿಯ ಇನ್ಫೆಕ್ಷನ್ ಥರ ಆಗಿದ್ದರೂ ಅಂಥವರು ಲೈಟಾಗಿ ಮಸಾಜ್ ಮಾಡಿ, ಇಲ್ಲ ಸುಮ್ಮನೆ ಅಪ್ಲೈ ಮಾಡಿ ಹಾಗೆ ಬಿಟ್ಬಿಡಿ. ಒಂದು ಫೈವ್ ಮಿನಿಟ್ಸ್ ಹಾಗೆ ಒಂದು ಸ್ವಲ್ಪ ಡ್ರೈ ಆಗೋವರೆಗೂ ಬಿಟ್ಟು ಆಮೇಲೆ ಫೇಸನ್ನು ವಾಶ್ ಮಾಡಿ. ಈಗ ಯಾವುದೇ ಪಿಂಪಲ್ಸ್ ಇಲ್ಲ, ಏನೂ ಪ್ರಾಬ್ಲಮ್ ಇಲ್ಲ ಅಂದರೆ ಸುಮ್ಮನೆ ಪಿಗ್ಮೆಂಟೇಷನ್ನು ಒಂದು ಲೇಯರ್ ಬ್ಲ್ಯಾಕ್ ಆಗಿರುತ್ತೆ, ಇಲ್ಲ ಆಯಿಲಿ ಸ್ಕಿನ್ ಆಗಿರುತ್ತೆ, ಒಂಥರ ಸ್ಕಿನ್ ಅನ್ಈವನ್ ಸ್ಕಿನ್ ಆಗಿರುತ್ತೆ, ಅಂಥವರೆಲ್ಲ ಚೆನ್ನಾಗಿ ಮಸಾಜ್ ಮಾಡಿ. ಒಂದು ಐದು ನಿಮಿಷ ಮಸಾಜ್ ಮಾಡಿದ್ರೂ ತುಂಬ ಒಳ್ಳೆ ರಿಸಲ್ಟ್ ನಿಮಗೆ ಸಿಗತ್ತೆ. ಓಕೆನಾ? ನೋಡಿ, ನೆಕ್ಸ್ಟ್ ನಾವು ಸ್ವಲ್ಪ ಒಂದು ಎರಡು ನಿಮಿಷ ಡ್ರೈ ಆಗಕ್ಕೆ ಬಿಡಬೇಕು. ತುಂಬ ಡ್ರೈ ಆಗಕ್ಕೆ ಬಿಡಬೇಡಿ. ಕೆಲವ್ರಿಗೆ ಒಂದು ನಿಮಿಷದಲ್ಲಿ ಡ್ರೈ ಆಗ ಆಗತ್ತೆ, ಯಾಕಂದರೆ ಅವ್ರ ಬಾಡಿ ಹೀಟ್ ಇರುತ್ತೆ. ಹಾಗಾಗಿ ತುಂಬ ಡ್ರೈ ಆಗಕ್ಕೆ ಬಿಡಬೇಡಿ. ಸ್ವಲ್ಪ ಡ್ರೈ ಅನಿಸ್ತು ಅಂದ ತಕ್ಷಣ ನೀವು ಫೇಸನ್ನು ಸ್ವಲ್ಪ ನೀರಿನಿಂದ ತೊಳ್ಕೊಬೇಕು. ಇವಾಗ ನೋಡಿ, ನಾನು ಕಾಟನ್ ಬಟ್ಟೆಯಿಂದ ನೀರಿನಲ್ಲಿ ಡಿಪ್ ಮಾಡಿ ನಾನು ಒರೆಸ್ತಾ ಇದ್ದೀನಿ. ಈ ಥರ ಮಾಡಿಕೊಂಡ್ರೆ ನೀವು ತುಂಬ ಹೊತ್ತು ನೀರು ವೇಸ್ಟ್ ಮಾಡೋದಿರೋದಿಲ್ಲ. ಒಂದು ಸಲ ಒಂದು ಟವಲಿಂದ ಈ ಥರ ನೀವು ತೊಯ್ಸ್ಬಿಟ್ಟು ಟವಲನ್ನು ಈ ಥರ ಫಸ್ಟ್ ಒಂದು ಸಲ ತಕ್ಕೊಂಬಿಡಿ ಈ ಪ್ಯಾಕನ್ನು. ನೆಕ್ಸ್ಟು ನಮ್ಮ ಫೇಸನ್ನು ತಣ್ಣೀರಿನಿಂದ ತೊಳ್ಕೊಬೇಕು ಕ್ಲೀನಾಗಿ, ಯಾಕಂದರೆ ಕಡಲೆ ಹಿಟ್ಟಿನ ಗ್ರ್ಯಾನ್ಯೂಲ್ಸ್ ಹಾಗೆ ನಮ್ಮ ಫೇಸಲ್ಲಿ ಉಳ್ಕೊಂಬಿಟ್ಟಿರುತ್ತೆ. ನೋಡಿ, ಇವಾಗ ನಿಮಗೆ ಡಿಫ್ರೆನ್ಸ್ ಗೊತ್ತಾಗ್ತಿದೆಯಲ್ಲ ನನ್ನ ಫೇಸ್ ಎಷ್ಟು ಶೈನಿಂಗ್ ಆಗಿದೆ ಅಂತೇಳಿ. ಇನ್ನೂ ನೀವು ಇದೇ ರೀತಿ ಸೆವೆನ್ ಡೇಸ್ ಮಾಡಬೇಕು, ಯಾಕಂದರೆ ಬರೀ ನೀವು ಮೊಸರಿನಿಂದ ಮಸಾಜ್ ಮಾಡಿ ಮುಖ ತೊಳೆದ್ರೂ ನಿಮ್ಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಅದರಲ್ಲೂ ಕಡಲೆ ಹಿಟ್ಟು, ಜೇನುತುಪ್ಪ, ಈ ರೀತಿ ನಾಲ್ಕು ಇಂಗ್ರೀಡಿಯೆಂಟ್ಸ್ ತುಂಬಾ ಒಳ್ಳೆಯದು. ನೀವು ಕೇಳ್ಬೋದು, ಮೇಡಮ್ ನೀವು ತುಂಬ ವೈಟ್ ಇದ್ದೀರಾ ಅದಕ್ಕೆ ನಿಮ್ಮ ಫೇಸ್ ಇಷ್ಟು ಚೆನ್ನಾಗಾಗಿದೆ ಅಂತೇಳಿ. ಬಟ್ ಯಾವುದೇ ಡಲ್ ಫೇಸ್ ಇದ್ದರೂ ಸಹಿತ ನೀವು ಅಪ್ಲೈ ಮಾಡಿ ಸೆವೆನ್ ಡೇಸು ಎಷ್ಟು ಡಿಫ್ರೆನ್ಸ್ ನಿಮ್ಮ ಮುಖದಲ್ಲಿ ನಿಮ್ಮ ಫೇಸಲ್ಲಿ ಕಾಣಿಸುತ್ತೆ ಅಂತ ಹೇಳಿ.
ಇಲ್ಲಿ ಗ್ಲಾಸಸ್ ಸ್ಕಿನ್ ಅಂದರೆ ನೀವು ನೋಡಿದ ತಕ್ಷಣ ಗ್ಲಾಸ್ ಥರ ಹೊಳಿಬೇಕು ಅಂತೆಲ್ಲ, ನೀವು ಬಿಸಿಲಿಗೆ ಹೋದಾಗ ಇಲ್ಲ ಲೈಟ್ ಬಂದು ಬೆಳಕು ಬಿದ್ದಾಗ ನಮ್ಮ ಸ್ಕಿನ್ನು ಪಳಪಳ ಹೊಳಿತಾ ಇರುತ್ತೆ. ಹಾಗಾಗತ್ತೆ. ನಮ್ಮ ಸ್ಕಿನ್ನನ್ನು ವಾಶ್ ಮಾಡ್ಕೊಂಡು ಬಂದ ತಕ್ಷಣ ನಾವಿಲ್ಲಿ ರೋಸ್ ವಾಟರನ್ನು ಸ್ಪ್ರೇ ಮಾಡ್ತಾ ಇದ್ದೀನಿ. ಒಂದು ವೇಳೆ ರೋಸ್ ವಾಟರ್ ಇಲ್ಲ ಅಂತಂದರೆ ಯಾವುದಾದ್ರು ಟೋನರ್ ಇದ್ರೂ ಸಹಿತ ಅದನ್ನು ಅಪ್ಲೈ ಮಾಡ್ಬೋದು. ಯಾಕಂದರೆ ನಾವು ನಮ್ಮ ಸ್ಕಿನ್ನಿಗೆ ಹಾಕಿದಂಥ ಪ್ಯಾಕ್ ಹಾಗೆ ಉಳಿಬೇಕು, ಲಾಕ್ ಆಗಿರಬೇಕು ಅಂದರೆ ಇದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಜೊತೆಗೆ ಮತ್ತು ನಮ್ಮ ಸ್ಕಿನ್ನಿಗೆ ಒಂದು ಎಕ್ಸ್ಟ್ರಾ ಟ್ರೀಟ್ಮೆಂಟ್ ಕೊಟ್ಟಾಗೆ ಆಗುತ್ತೆ. ನೆಕ್ಸ್ಟ್ ನಮ್ಮ ಫೇಸನ್ನು ನಾವು ಯಾವತ್ತೂ ಹಾಗೆ ಬಿಡ್ಬೋದು. ಅದರಲ್ಲೂ ಈ ಸಮ್ಮರ್ ಸೀಸನಲ್ಲಿ ಸ್ಕಿನ್ ಬೇಗ ಡ್ಯಾಮೇಜ್ ಆಗುವಂಥ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನೀವು ಯಾವುದಾದ್ರೂ ಒಂದು ಮಾಯ್ಶ್ಚರೈಸಿಂಗ್ ಸನ್ಸ್ಕ್ರೀನ್ ಲೋಷನನ್ನು ಅಪ್ಲೈ ಮಾಡಿ. ಯಾಕಂದರೆ ನಾವು ಬೇಸಿಗೆಯಲ್ಲಿ ಮನೇಲಿದ್ರೂ ಸಹಿತ ಟ್ಯಾನ್ ಆಗುವಂಥ ಚಾನ್ಸಸ್ ಇರುತ್ತೆ, ಪಿಗ್ಮೆಂಟೇಷನ್ ಆಗುತ್ತೆ, ಬ್ಲ್ಯಾಕ್ ಡಾಟ್ಸ್ಗಳು ಜಾಸ್ತಿ ಆಗುವಂಥ ಚಾನ್ಸಸ್ ಇರುತ್ತೆ. ಇನ್ನು ನಾವು ಬೇಸಿಗೆಯಲ್ಲಿ ವಾರದಲ್ಲಿ ಮೂರು ಸಲ ಕಾಮಕಸ್ತೂರಿ ಬೀಜದ ಸೀಡ್ಸ್ ಅಥವಾ ಬೆಸಲ್ ಸೀಡ್ಸ್ ಅಂತೀವಲ್ಲ, ಅದ್ರ ಜ್ಯೂಸನ್ನು ಕುಡೀರಿ.